ಅಧೀರ, ನೀನ್ ಹೇಳ್ದಂಗೆ ನಾನು ಎಲ್ಲಾನು ಮಾಡಿದ್ದೀನಿ. ನನ್ನ ನೋವನ್ನೆಲ್ಲ ತಡ್ಕೋತಾ ಇದ್ದೀನಿ. ಇದೆಲ್ಲಾನು ನನ್ನ ಆಸೆ ನಿನ್ನ ಆಸೆನ ಈಡೇರ್ಸ್ಕೊಳಕ್ ಮಾಡ್ತಾ ಇದ್ದೀನಿ. ಹೇಳು, ಈಗಾದ್ರೂ ನೀನ್ ನನ್ನ ಕಣ್ಣು ಕಾಣಿಸ್ತೀಯಾ? ನೀನು ನನ್ನವನಾಗಿದ್ಯಾ? ಹೇಳು, ಹೇಳು ಅಧೀರ. ಅಧೀರ, ನೀನ್ ಇಲ್ಲೇ ಇದ್ಯಾ? ನಿನಗ್ ನಾನು ಹೇಳ್ತಿರೋದ್ ಕೇಳಿಸ್ತಾ ಇದ್ಯಾ? ಹೇಳ ಅಧೀರ. ಅಧೀರ ಹೇಳಿದ್ನ ಬಿಟ್ಟು ಬೇರೆ ಏನಾದ್ರೂ ಮಾಡ್ಬಿಟ್ನಾ? ನಾನು ಏನಾದ್ರೂ ತಪ್ಪು ಮಾಡ್ಬಿಟ್ನಾ? ಅಧೀರ ಹೇಳು, ಹಾಗೇನಾದ್ರೂ ತಪ್ಪು ಮಾಡಿದ್ರೆ ನನಗೆ ಹೇಳು. ಅಧೀರ ಕಾಣಿಸ್ಕೋ. ಅಧೀರ ಎಲ್ಲಿದ್ಯಾ? ಅಧೀರ ನೀನೇನಾ? ಅಧೀರ.
ನನಗೆ ಸಂಯುಕ್ತ ಇಂದ ಮುಕ್ತಿ ಸಿಕ್ತು, ಮುಕ್ತಿ ಸಿಕ್ತು. ಅಧೀರ, ಅಂಬಾಪುರದ ಅಧೀರ, ನನ್ನೆಲ್ಲ ಶಕ್ತಿ ಈಗ ನಿಂದೆ. ನಿನ್ನ ಹತ್ರ ಎಷ್ಟು ಶಕ್ತಿ ಇದೆ ಅಂದ್ರೆ ಈಗ ಹೇಳ್ಕೊಳಕ್ಕಾಗದೇ ಇರೋ ಅಷ್ಟು ದೈತ್ಯಾಕಾರದ ಶಕ್ತಿ. ನೀನು ಕೂತಲ್ಲಿ ನಿಂತಲ್ಲಿ ಆ ಶಕ್ತಿನ ಬಳಸ್ಬೋದು.
Avanu Mathe Avanu Mathe Shravani.